ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ದೆಹಲಿ ವಿಧಾನಸಭೆ ಚುನಾವಣೆಯ ಫಲಿತಾಂಶವನ್ನು ನಾವು ವಿಡಿಯೋದಲ್ಲಿ ನೋಡೋದಾದರೆ, ಹನ್ನೆರಡು ವರ್ಷಗಳಿಂದ ಅಧಿಕಾರದಲ್ಲಿದ್ದಂಥ ಆಮ್ ಆದ್ಮಿ ಪಕ್ಷ ಹೀನಾಯವಾಗಿ ಸೋಲನುಭವಿಸಿ ಇಪ್ಪತ್ತೇಳು ವರ್ಷಗಳ ನಂತರ BJP ಪಕ್ಷ ಅಧಿಕಾರಕ್ಕೆ ಬರ್ತಾ ಇದೆ. ಬನ್ನಿ, ಈ ವಿಡಿಯೋದಲ್ಲಿ ಆಮ್ ಆದ್ಮಿ ಪಾರ್ಟಿ ಅಷ್ಟೊಂದು ಹೀನಾಯವಾಗಿ ಸೋಲ್ಲಲಿಕ್ಕೆ ಕಾರಣವೇನು, ಆ ಪಕ್ಷದ ರಾಷ್ಟ್ರಾಧ್ಯಕ್ಷ ಮಾಜಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರು ಸೋಲಿಗೆ ಕಾರಣ ಏನು, ಜೊತೆಗೆ B J P Aam Aadmi party ಹಗರಣಗಳನ್ನು ಹೇಗೆ ಬಯಲು ಮಾಡುತ್ತೋ ಅನ್ನೋ ವಿಚಾರಗಳನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಮೊದಲಿಗೆ ನಾವು ಆಮ್ ಆದ್ಮಿ ಪಾರ್ಟಿ ಉದ್ದೇಶ ಏನಾಗಿತ್ತು ಅನ್ನೋದನ್ನು ನೋಡೋದಾದರೆ, ಆಮ್ ಆದ್ಮಿ ಪಾರ್ಟಿ ಸ್ಥಾಪನೆ ಆಗಿದ್ದಿದ್ದೇ ಭ್ರಷ್ಟಾಚಾರದ ವಿರುದ್ಧ. ಯಾರು ಭ್ರಷ್ಟಾಚಾರ ಮಾಡ್ತಾರೋ ಅವರ ವಿರುದ್ಧ ನಾವು ಕಸ ಗುಡಿಸ್ದಂಗೆ ಗುಡಿಸ್ಬಿಡ್ತೀವಿ ಅಂತೇಳಿ ಪೊರಕೆ ಚಿಹ್ನೆಯನ್ನು ಇಟ್ಕೊಂಡು ಆಮ್ ಆದ್ಮಿ ಪಾರ್ಟಿ ಚುನಾವಣೆಗೆ ಬಂದಂಥದ್ದು. ಆದರೆ ಆಮ್ ಆದ್ಮಿ ಪಾರ್ಟಿ ಅಧಿಕಾರಕ್ಕೆ ಬಂದ ನಂತರ ಅದು ಬಂದಂಥ ಸಿದ್ಧಾಂತವನ್ನೇ ಮರೆತು ಹಗರಣಗಳಲ್ಲಿ ಸಿಗಾಕೊಂಡಿದ್ದಕ್ಕಾಗಿ ಇವತ್ತು ಆಮ್ ಆದ್ಮಿ ಪಾರ್ಟಿ ಇಂಥ ದುಸ್ಥಿತಿಗೆ ಬಂದಿದ್ದರೆ ತಪ್ಪಾಗಲಾರದು. ಏಕೆಂತಂದ್ರೆ ಇಂದಿನ ಚುನಾವಣೆಯಲ್ಲಿ ಎಪ್ಪತ್ತು ಸ್ಥಾನಗಳಿಗೆ ಅರವತ್ತೆರಡು ಸ್ಥಾನವನ್ನು ಗೆದ್ದು ಬೀಗಿದಂಥ ಆಮ್ ಆದ್ಮಿ ಪಾರ್ಟಿ ಈ ಬಾರಿ ಕೇವಲ ಇಪ್ಪತ್ತ್ಮೂರು ಸ್ಥಾನಗಳಿಗಷ್ಟೇ ಸೀಮಿತವಾಗಿದೆ. ಜೊತೆಗೆ ನಲವತ್ತೇಳು ಸ್ಥಾನಗಳಲ್ಲಿ BJP ಗೆದ್ದುಕೊಂಡಿದೆ. ಈ ಇಪ್ಪತ್ತ್ಮೂರು ಸ್ಥಾನಗಳಲ್ಲಿ ಕೂಡ ಎಂಟು ಜನ ಶಾಸಕರು BJP ಕಡೆ ವಾಲುತ್ತಿದ್ದಾರೆ ಎಂಬ ಮಾಹಿತಿ ಕೂಡ ತಿಳಿದು ಬಂದಿದೆ. ಬನ್ನಿ, ಆಮ್ ಆದ್ಮಿ ಪಾರ್ಟಿಗೆ ಸೋಲಿಗೆ ಪ್ರಮುಖ ಕಾರಣಗಳು ಯಾವುದನ್ನ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೆಯದಾಗಿ ಆಡಳಿತ ವಿರೋಧಿ ಅಲೆ. ಹತ್ತು ವರ್ಷಗಳಿಂದ ಆಡಳಿತ ಮಾಡ್ತಾರಂತ ಆಮ್ ಆದ್ಮಿ ಪಾರ್ಟಿಯು ಅಲ್ಲಿನ ಆರೋಗ್ಯ ಮತ್ತು ಶಿಕ್ಷಣದ ಸಾಧನೆಗಳಿಗೆ ಹೆಚ್ಚು ಒತ್ತನ್ನ ಪಡೆದಿದ್ರು ಸಹ ದೆಹಲಿಯಲ್ಲಿನ ವಾಯುಮಾಲಿನ್ಯದ ಗುಣಮಟ್ಟವನ್ನು ಸುಧಾರಿಸುವ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಆಮ್ ಆದ್ಮಿ ಪಾರ್ಟಿ ವಿಫಲವಾಯಿತು ಅಂತ ಹೇಳ್ಬೋದು. ಜೊತೆಗೆ BJP ನೇತೃತ್ವದ ಕೇಂದ್ರ ಸರ್ಕಾರ ತಮ್ಮ ಕೆಲಸಗಳಿಗೆ ಪದೇ ಪದೇ ಅಡ್ಡಿಪಡಿಸುತ್ತಿದೆ ಅಂತೇಳಿ ಆಮ್ ಆದ್ಮಿ ಪಾರ್ಟಿ ಹೇಳುತ್ತಿದ್ದದ್ದು ಕೂಡ ಒಂದಷ್ಟು ಮತದಾರರಿಗೆ ಬೇಸರಗೊಳಿಸಿತ್ತು. ಯಾಕೆಂತಂದ್ರೆ ಹತ್ತು ವರ್ಷ ಆಡಳಿತದಿದ್ದರೂ ಕೂಡ ಅದು ಕೇಂದ್ರ ಸರ್ಕಾರ ಸರ್ಕಾರದೊಂದಿಗೆ ಹೊಂದಿಕೊಂಡು ಹೋಗ್ಲಿಕ್ಕೆ ಆಗ್ಲಿಲ್ಲ ಅನ್ನುವಂಥದ್ದು ಅಲ್ಲಿನ ಜನರ ಅಭಿಪ್ರಾಯ ಆಗಿತ್ತು. ಅದರ ಜೊತೆಗೆ ಎರಡನೇದಾಗಿ ಮದ್ಯದ ಹಗರಣ. ಮದ್ಯದ ನೀತಿಯಲ್ಲಿ ಹಗರಣವು ಆಪ್ನ ಸ್ವಚ್ಛ ಆಡಳಿತ ಎಂಬ ಚಿತ್ರಣಕ್ಕೆ ದೊಡ್ಡ ಹೊಡೆತ ನೀಡಿತು. ಯಾಕೆಂತಂದ್ರೆ ಆಮ್ ಆದ್ಮಿ ದೆಹಲಿಯನ್ನು ಕುಡುಕರ ನಗರವನ್ನಾಗಿ ಮಾಡಿದೆ ಮತ್ತು ಮದ್ಯ ಮಾರಾಟಗಾರರಿಂದ ಲಂಚ ಪಡೆದಿದೆ ಎಂದು BJP ಆರೋಪಿಸಿತು. ಮದ್ಯ ನೀತಿ ಹಗರಣಕ್ಕೆ ಸಂಬಂಧಿಸಿದಂತೆ ಅರವಿಂದ್ ಕೇಜ್ರಿವಾಲ್, ಮನೀಶ್ ಸಿಸೋಡಿಯಾ ಜೊತೆಗೆ ಸಂಜಯ್ ಸಿಂಗ್ ಮುಂತಾದ ನಾಯಕರ ಬಂಧನವು ಪಕ್ಷದ ಪ್ರಗತಿಗೆ ಅಡ್ಡಿಯಾಯಿತು. ಅದೇ ರೀತಿ ಕೇಜ್ರಿವಾಲ್ ಅವರ ಮೂವತ್ತ್ಮೂರು ಪಾಯಿಂಟ್ ಆರು ಆರು ಕೋಟಿ ಮನೆ ನವೀಕರಣವನ್ನು ಉಲ್ಲೇಖಿಸುವ ಶೀಶ್ ಮಹಲ್ ವಿವಾದವು ಕೇಜ್ರಿವಾಲ್ ಅವರ ಖ್ಯಾತಿಗೆ ಮತ್ತಷ್ಟು ಧಕ್ಕೆ ತಂದಿತು. ನವೀಕರಣ ವೆಚ್ಚವು ಏಳು ಕೋಟಿ ತೊಂಬತ್ತೊಂದು ಲಕ್ಷ ಆರಂಭಿಕ ಅಂದಾಜಿಗಿಂತ ಹಲವು ಪಟ್ಟು ಹೆಚ್ಚಾಗಿದೆ ಎಂದು BJP ಮುಖ್ಯ ಲೆಕ್ಕ ಪರಿಶೋಧಕರ ವರದಿಯನ್ನ ಇಲ್ಲಿ ಉಲ್ಲೇಖಿಸಿತು. ಮೂರನೇ ಅಂಶ ಏನಂತಂದ್ರೆ ಅರವಿಂದ್ ಕೇಜ್ರಿವಾಲ್ ಅವರ ಬಂಧನ. ಮದ್ಯ ನೀತಿ ಹಗರಣಕ್ಕೆ ಸಂಬಂಧಿಸಿದಂತೆ ಕೇಜ್ರಿವಾಲ್ ಬಂಧನಕ್ಕೊಳಗಾಗಿ ಜೈಲಿಗೆ ಹೋದ ನಂತರ ಅತಿಶಿ ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡ್ರು. ಇದು ಪಕ್ಷದ ನಾಯಕತ್ವದಲ್ಲಿ ಶೂನ್ಯತೆಯನ್ನ ಸೃಷ್ಟಿಸಿತು. ಜೊತೆಗೆ ಅತಿಶಿಗೆ ಪಕ್ಷದ ಹಿರಿಯ ನಾಯಕರಿಂದ ಸಹಕಾರ ಸಿಗಲಿಲ್ಲ. ಪಕ್ಷದಲ್ಲಿ ಪ್ರತಿಯೊಬ್ಬರು ತಮ್ಮದೇ ಆದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿದ್ದರಿಂದ ಒಗ್ಗಟ್ಟಿನ ಕೊರತೆ ಮತ್ತು ಗೊಂದಲ ಆಮ್ ಆದ್ಮಿ ಪಾರ್ಟಿಯಲ್ಲಿ ಉಂಟಾಯಿತು. ನಾಲ್ಕನೆಯದಾಗಿ Congress ಜೊತೆ ಮೈತ್ರಿ ಇಲ್ಲ. Congress ಜೊತೆ ಮೈತ್ರಿ ಮಾಡಿಕೊಳ್ಳದಿರುವುದು ಆಮ್ ಆದ್ಮಿ ಪಾರ್ಟಿಗೆ ದೊಡ್ಡ ಹಿನ್ನಡೆಯನ್ನು ಉಂಟು ಮಾಡಿತು. Congress ಆಡಳಿತ ಪಕ್ಷ ಆಮ್ ಆದ್ಮಿ ವಿರುದ್ಧ ತೀವ್ರ ಪ್ರಚಾರ ಆರಂಭಿಸಿತು. ಅದರಿಂದ ಆಮ್ ಆದ್ಮಿ ಭ್ರಷ್ಟಾಚಾರ, ನೆರವೇರದ ಭರವಸೆಗಳ ಬಗ್ಗೆ Congress ಮಾತನಾಡೋದ್ರಿಂದ ಜನರು ಎರಡೂ ಪಕ್ಷಗಳಿಗೆ ಮತ ಹಾಕದೆ BJP ಗೆ ಮತ ಹಾಕಿದ್ದಾರೆ. ಐದನೇದಾಗಿ ಮೂಲ ಸೌಕರ್ಯದ ಮೇಲೆ ಗಮನವಿಲ್ಲ. ಆಮ್ ಆದ್ಮಿ ಆಡಳಿತವು ದೆಹಲಿಯ ಮೂಲ ಸೌಕರ್ಯ ಸಮಸ್ಯೆಗಳನ್ನು ಪರಿಹರಿಸಲು ವಿಫಲವಾದದ್ದು ಪ್ರಮುಖ ವಿಷಯವಾಯಿತು. ಹದಗೆಟ್ಟ ರಸ್ತೆಗಳು, ಮುಚ್ಚುವಾದ ಚರಂಡಿಗಳು ಮತ್ತು ಅನಿಯಮಿತ ಕಸ ಸಂಗ್ರಹಣೆ ಮತದಾರರನ್ನು ವಿಶೇಷವಾಗಿ ಮಧ್ಯಮ ಮತ್ತು ಉನ್ನತ ಮಧ್ಯಮ ವರ್ಗದ ಪ್ರದೇಶಗಳಲ್ಲಿ ಕೆರಳಿಸಿತು. ದೆಹಲಿ ಮಹಾನಗರ ಪಾಲಿಕೆಯನ್ನ ನಿಯಂತ್ರಿಸುತ್ತಿದ್ದ ಆಮ್ ಆದ್ಮಿ ಈ ಸಮಸ್ಯೆಗಳಿಗೆ BJP ಯನ್ನು ದೂಷಿಸಲು ಸಾಧ್ಯವಾಗಲಿಲ್ಲ. ಯಾಕೆಂತಂದ್ರೆ ಅಲ್ಲಿ ಆಮ್ ಆದ್ಮಿ ಪಾರ್ಟಿ ಅಧಿಕಾರದಲ್ಲಿದ್ದರಿಂದ ಅದು BJP ಗೆ ಸಂಬಂಧಿಸಿದ್ದಿಲ್ಲ ಅನ್ನೋದು ಜನರಿಗೆ ಆಗಾಗಲೇ ತಿಳಿದಿತ್ತು. ಆರನೇ ಅಂಶ ನೋಡೋದಾದ್ರೆ ಇಲ್ಲಿ BJP ಯ ತಂತ್ರಗಾರಿಕೆ ಕೆಲಸ ಮಾಡ್ತು. ಯಾಕೆಂತಂದ್ರೆ ಅವರ ಪ್ರಚಾರದಲ್ಲಿ ಪ್ರತಿ ಸಾರಿ ಆಮ್ ಆದ್ಮಿ ಪಾರ್ಟಿ ಮಾಡಿರುವಂತ ಹಗರಣಗಳ ಬಗ್ಗೆ ಅದನ್ನು ಮತ್ತೆ ಮತ್ತೆ ಜನರಿಗೆ ತಲುಪಿಸುವಂತ ಕೆಲಸ ಮಾಡ್ತು. ಭ್ರಷ್ಟಾಚಾರ, ವಾಯುಮಾಲಿನ್ಯ ಮತ್ತು ಸಂಚಾರದಂತಹ ಸಮಸ್ಯೆಗಳನ್ನು BJP ಜನರ ಮುಂದಿಟ್ಟಿತು. ಅದೇ ರೀತಿ ಸ್ಥಳೀಯ ನಿವಾಸಿಗಳ ಕಲ್ಯಾಣ ಸಂಘಗಳೊಂದಿಗೆ ಕೈಜೋಡಿಸಿ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಪ್ರಚಾರ ಮಾಡಿತು. ಇದಲ್ಲದೆ BJP ಕೈಗೊಂಡ ಅನೇಕ ಪ್ರಚಾರಗಳು ಜನರಿಗೆ ತಲುಪಿಸೋ ನಿಟ್ಟಿನಲ್ಲಿ ಆ BJP ಕೆಲಸ ಮಾಡಿತು. ಅದರ ಜೊತೆಗೆ BJP ಯ ಮಾಸ್ಟರ್ ಪ್ಲಾನ್ ಮಾಡಿತ್ತು. BJP ನವದೆಹಲಿ ಕ್ಷೇತ್ರದಲ್ಲಿ ಪರ್ವೇಶ್ ವರ್ಮಾ ಮುಂತಾದ ಪ್ರಬಲ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ದು, ಜಾಟ್ ಸಮುದಾಯ ಸೇರಿದಂತೆ ಪ್ರಮುಖ ಸಮುದಾಯಗಳ ಬೆಂಬಲವನ್ನು ಮರಳಿ ಪಡೆಯಲು BJP ಗೆ ಸಹಾಯ ಮಾಡಿತು. ಇದು ಸಹ ಆಮ್ ಆದ್ಮಿ ಪಾರ್ಟಿಗೆ ದೊಡ್ಡ ಹೊಡೆತವನ್ನು ನೀಡಿತು. ಎಂಟನೆಯದಾಗಿ ಪಾಲಿಕೆ ಆಡಳಿತ ವೈಫಲ್ಯ. ದೆಹಲಿಯಲ್ಲಿ ಹಣಕಾಸು ನಿರ್ಧಾರಗಳನ್ನು ನಿಯಂತ್ರಿಸುವ ಎಂ ಸಿ ಡಿಯಲ್ಲಿ ಸ್ಥಾಯಿ ಸಮಿತಿಯನ್ನು ರಚಿಸಲು ವಿಫಲವಾದಿದ್ದು ಆಡಳಿತವನ್ನು ಮತ್ತಷ್ಟು ಹಾನಿಗೊಳಿಸಿತು. ನಿರಾಶೆಗೊಂಡ ಕೌನ್ಸಿಲರ್ಗಳು ಮತ್ತು ನೆರವೇರದ ಭರವಸೆಗಳು ಮತದಾರರಲ್ಲಿ ವ್ಯಾಪಕ ಅಸಮಾಧಾನಕ್ಕೆ ಕಾರಣವಾಯಿತು. ಅದರ ಜೊತೆಗೆ ಹಿರಿಯ ನಾಯಕರ ನಿರ್ಗಮನ. ಪ್ರಶಾಂತ್ ಭೂಷಣ್, ಯೋಗೇಂದ್ರ ಯಾದವ್ ಮತ್ತು ಕುಮಾರ್ ವಿಶ್ವಾಸ್ ಸೇರಿದಂತೆ ಹಲವರು ಪ್ರಮುಖ ಆಪ್ ಮುಖಂಡರು ಕೇಜ್ರಿವಾಲ್ ಅವರ ಸರ್ವಾಧಿಕಾರಿ ನಾಯಕತ್ವ ಶೈಲಿಯನ್ನು ಉಲ್ಲೇಖಿಸಿ ಪಕ್ಷವನ್ನು ತೊರೆದರು. ಆಡಳಿತದ ಮೇಲೆ ಪಕ್ಷದ ರಾಜಕೀಯ ಗಮನವನ್ನು ಟೀಕಿಸಿದಂತೆ ಹಿರಿಯ ನಾಯಕ ಕೈಲಾಶ್ ಗೆಹ್ಲೋಟ್ ಅವರ ರಾಜೀನಾಮೆಯು ಪಕ್ಷದ ಆಂತರಿಕ ಕಲಹಗಳನ್ನು ಮತ್ತಷ್ಟು ಎತ್ತಿ ತೋರಿಸಿತು. ಹತ್ತನೆಯ ಅಂಶ ನಕಾರಾತ್ಮಕ ಪ್ರಚಾರ. ಮತದಾರರ ವಂಚನೆ ಆರೋಪಗಳು ಮತ್ತು ಯಮುನಾ ನದಿಯನ್ನು ಕಲುಷಿತಗೊಳಿಸಿದ್ದಕ್ಕಾಗಿ BJP ನೇತೃತ್ವದ ಹರಿಯಾಣ ಸರ್ಕಾರವನ್ನು ದೂಷಿಸುವುದು ಸೇರಿದಂತೆ ಆಮ್ ಆದ್ಮಿ ಪಾರ್ಟಿಯ ನಕಾರಾತ್ಮಕ ಪ್ರಚಾರವು ಮತದಾರರನ್ನು ದೂರವಿಟ್ಟಿತು. ಚುನಾವಣಾ ಪ್ರಕ್ರಿಯೆಯಲ್ಲಿನ ಅಕ್ರಮಗಳು ಮತ್ತು ಚುನಾವಣಾ ಆಯೋಗದ ಮೇಲಿನ ಕೇಜ್ರಿವಾಲ್ ಅವರ ದಾಳಿಗಳನ್ನು ಅಧಿಕಾರಿಗಳು ತಳ್ಳಿಹಾಕಿದರು. ಇದು ಅವರ ಅವ ಒಂದು ಅವನತಿಯನ್ನ ಅಥವಾ ಖ್ಯಾತಿಯನ್ನ ಕುಗ್ಗಿಸಿತು ಅಂದ್ರೆ ತಪ್ಪಾಗಲಾರದು. ಅಂದ್ರೆ ಯಾವ ಅಂಶವನ್ನ ಇಟ್ಕೊಂಡು ಅವರು ಮೊದಲ ಚುನಾವಣೆಯಲ್ಲಿ ಯಶಸ್ವಿ ಕಂಡ್ರೋ ಆ ಚುನಾವಣೆಯ ಒಂದು ಅಂಶಗಳನ್ನೇ ಆಮ್ ಆದ್ಮಿ ಪಾರ್ಟಿ ಮರೆತಿರೋದ್ರಿಂದ ಈಗ ದೆಹಲಿಯಲ್ಲಿ ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಆಮ್ ಆದ್ಮಿ ಪಾರ್ಟಿ ಪಂಜಾಬ್ನಲ್ಲಿ ಅಧಿಕಾರವನ್ನ ಚಲಾಯಿಸ್ತಾ ಇರ್ಬೋದು, ಆದರೆ ದೇಶದ ಪ್ರಮುಖ ನಗರವಾಗಿರುವಂಥ ದೆಹಲಿ, ಆ ದೆಹಲಿಯಲ್ಲಿ ಅಧಿಕಾರವನ್ನ ಉಳಿಸ್ಕೊಳ್ಳೋಕ್ಕಾಗ್ಲಿಲ್ಲ. ಅದರ ಜೊತೆಗೆ ಆ ರಾಷ್ಟ್ರಾಧ್ಯಕ್ಷರು, ಪಕ್ಷದ ಮುಖ್ಯಸ್ಥರಾಗಿರುವಂಥ ಅರವಿಂದ್ ಕೇಜ್ರಿವಾಲ್ ಅವರ ಸೋಲು ಪಕ್ಷಕ್ಕೆ ಭಾರಿ ಹಿನ್ನಡೆಯನ್ನು ಉಂಟು ಮಾಡಿದೆ ಅಂದರೆ ತಪ್ಪಾಗಲಾರದು. ಇದರ ಜೊತೆಗೆ ಕೇಜ್ರಿವಾಲ್ ಅವರಿಗೆ ಮತ್ತೊಂದು ಹಿನ್ನಡೆ ಏನಂತಂದ್ರೆ, ಅವರ ಮೇಲೆ ಭ್ರಷ್ಟಾಚಾರ ಆರೋಪ ಬಂದ ತಕ್ಷಣ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದರೆ ಬಹುಶಃ ಪಕ್ಷದಕ್ಕೆ ಇನ್ನೊಂದಷ್ಟು ಬಲ ಬರ್ತಿತ್ತೇನೋ. ಆದರೆ ಅವರು ಜೈಲಿನಲ್ಲಿದ್ದರೂ ಕೂಡ ನಾನು ಜೈಲಿನಲ್ಲಿದ್ದೇ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಅಧಿಕಾರವನ್ನು ಚಲಾಯಿಸ್ತೀನಿ ಅಂತೇಳಿ ಹೇಳಿದಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ದೆಹಲಿ ಮತದಾರರಿಗೆ ಅದು ಬಹಳ ನೋವನ್ನುಂಟು ಮಾಡಿರ್ಬೋದು. ಯಾಕಂತಂದ್ರೆ ಭ್ರಷ್ಟಾಚಾರೋಪ ಆರೋಪ ಬಂದರೂ ಕೂಡ ಇವರು ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಡ್ತಿಲ್ವಲ್ಲ ಅನ್ನುವಂಥದ್ದು ಈ BJP ಮತ್ತು Congress ಸರ್ಕಾರಗಳು ಜನರ ಬಳಿಗೆ ಕೊಂಡೊಯ್ದರು. ಇದೇ ಆಮ್ ಆದ್ಮಿ ಪಾರ್ಟಿಗೆ ಸೋಲಿಗೆ ಪ್ರಮುಖ ಕಾರಣ ಆಗಿರ್ಬೋದು ಅನ್ನುವಂಥದ್ದು ನನ್ನ ಅನಿಸಿಕೆ. ಆಮ್ ಆದ್ಮಿ ಪಾರ್ಟಿ ಸೋಲಿಗೆ ಕಾರಣಗಳೇನೆಂಬುದನ್ನು ತಾವು ಕಮೆಂಟ್ ಮುಖಾಂತರ ತಿಳಿಸಿ. ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.